ನಾವು ರೈತರನ್ನ ಉಳಿಸುವಂತ, ರೈತರನ್ನ ಸಸ್ಟೈನಬಿಲಿಟಿ ಅವರಿಗೆ ತುಂಬುವಂತ, ಅವರ ಬೆನ್ನೆಲುಬನ್ನ ಗಟ್ಟಿಗೊಳಿಸುವಂತ ನಿರ್ಧಾರಗಳನ್ನ ಮಾಡದೇ ಇದ್ರೆ, ಅದನ್ನ ನಾವು ನೀರ್ ಕೊಡೋ ಮೂಲಕ ಆಗಿರ್ಬೋದು ಅಥವಾ ಬೆಂಬಲ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ವೈಜ್ಞಾನಿಕ ಬೆಲೆ ಕೊಡೋ ಮೂಲಕ ಆಗಿರ್ಬೋದು, ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗ್ತದೆ. ಒಂದು ಪುಟ್ಟ ಇಸ್ರೇಲು ಆ ನೂರಾರು ಯುದ್ಧಗಳನ್ನ ಎದುರಿಸಿ ಆ ಜಗತ್ತಿಗೆ ನಾನು ಆಹಾರ ಪದಾರ್ಥಗಳನ್ನ ರಫ್ತು ಮಾಡ್ತೀನಿ, ಜಗತ್ತಿಗೆ ನಾನು ಕೃಷಿ ಕಲಿಸ್ತೀನಿ ಅಂತ ಹೊರಡ್ತದೆ ಅಂತ ಹೇಳಿದ್ರೆ ನಮ್ ಗತಿ ಏನು? ನಾವು ಇವತ್ತೆಲ್ಲ ನಾವು ವ್ಯವಸಾಯವನ್ನ ಚಿದಾನಂದ ಅವರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕೂಡ, ಅಲ್ಲೂ ಕೂಡ ಅವ್ರು ಶಾಸಕರು, ಅಲ್ಲೆಲ್ಲ ಅವ್ರು ನೋಡಿದ್ದಾರೆ. ಅರ್ಧ ಇಂಚು ಕಾಲು ಇಂಚು ನೀರಿನಲ್ಲಿ ಎಷ್ಟು ಉತ್ಕೃಷ್ಟವಾದ ಹಣ್ಣು ತರಕಾರಿಗಳನ್ನ ಅವ್ರು ಬೆಳೀತಾರೆ, ರೇಷ್ಮೆ ಬೆಳೀತಾರೆ, ಹಾಲು ಉತ್ಪಾದನೆ ಅವರೇ ಮೊದಲು. ಅಂದ್ರೆ ನಾವು ಶ್ರಮ ಪಡ್ಲಿಕ್ಕೆ ತಯಾರಿಲ್ಲ. ನಾವು ಕಾಯಕವನ್ನ ನಂಬಿದ್ದೇವೆ, ಆದ್ರೆ ಕಾಯಕ ಮಾಡ್ಲಿಕ್ಕೆ ಸಿದ್ಧರಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕೃಷಿಕ ವರ್ಗವನ್ನ, ಕೃಷಿಕ ವರ್ಗ ಅಂತ ಹೇಳಿದ್ರೆ ಎಲ್ಲಾ ಧರ್ಮ ಎಲ್ಲಾ ವರ್ಗದ ಜನಗಳು ನಾವೆಲ್ಲ ಸೇರಿಗಳು ಅದರಲ್ಲಿ. ಅದರಿಂದ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ. ಅದು ಆ ವ್ಯವಸ್ಥೆ ರಾಜ್ಯದಾಗಿರ್ಬೋದು, ಕೇಂದ್ರದಾಗಿರ್ಬೋದು. ಅದರಿಂದ ನಮ್ಮಲ್ಲಿ ಆ ಜಾಗೃತಿ ಬರದೇ ಇದ್ರೆ ಮುಂದೆ ಆಹಾರ ಉತ್ಪಾದನೆಗೆ ಬಹಳ ದೊಡ್ಡ ಆಪತ್ತು ಬರ್ತದೆ. ಇದನ್ನ ವಿಶ್ವಸಂಸ್ಥೆ ಅವಾಗವಾಗ ಎಚ್ಚರಿಸ್ತಾ ಇದೆ ನಮ್ಗೆ. ಅದರಿಂದ ಎಲ್ಲಾ ರಾಷ್ಟ್ರಗಳು ಕೂಡ ಆಹಾರ ಉತ್ಪಾದನೆಗೆ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಅದರಲ್ಲೂ ನಮ್ಮ ದೇಶ ಆಹಾರ ಉತ್ಪಾದನೆ ನಿಮ್ಗೆಲ್ಲ ಸ್ವಾವಲಂಬಿಗಳಾಗಿದ್ದೀವಿ ನಾವು. ಇನ್ನೊಂದ 4-5 ವರ್ಷ ಹೋದ್ರೆ ನಮ್ಮಲ್ಲೂ ಕೂಡ ಕೊರತೆ ಉಂಟಾಗ್ತದೆ. ಹಾಗಾಗಿ ಇಂಥ ಯೋಜನೆಗಳನ್ನ, ಅದು ಅಪ್ಪರ್ ಭದ್ರಾ, ಹೇಮಾವತಿ ಅಥವಾ ಎತ್ತಿನಹೊಳೆ, ಆ ಕಡೆ ಮೇಕೆದಾಟು, ಈ ಕುಮಾರಸ್ವಾಮಿ ಅವರು ಈಗ ಶಿಂಷಾ ಬ್ಯಾಕ್ ವಾಟರ್ ಇಂದ ರಾಮನಗರ ಮತ್ತು ಇನ್ ಕೆಲವು ಮಂಡ್ಯ ಜಿಲ್ಲೆ ಕೆಲವು ತಾಲೂಕುಗಳಿಗೆ ನೀರು ಕೊಡ್ಬೇಕು ಅಂತ ಒಂದು ಯೋಜನೆ ರೂಪಿಸಿ ಅದು ಆನ್ ಗೋಯಿಂಗ್ ನಡೀತಾ ಇದೆ. ಮತ್ತೆ ಹೇಮಾವತಿಯಿಂದ ಕೂಡ ರಾಮನಗರ ಜಿಲ್ಲೆಗೆ ನೀರ್ ತಗೊಂಡು ಹೋಗೋದು ಬಹಳ ದೊಡ್ಡ ವಿರೋಧಗಳ ಮಧ್ಯೆ ಕೂಡ ಅದ್ ನಡೀತಾ ಇದೆ. ನಾನು ಹೋದಾಗೆಲ್ಲ ಹೇಳ್ತಾ ಇರ್ತೀನಿ, ನಮ್ದು 22-23 TMC ಜಿಲ್ಲೆಗೆ ನೀರ್ ಬರ್ಬೇಕಾದ್ರು ಆ 22-23 TMC ನೀರನ್ನ ನಮ್ ಜಿಲ್ಲೆಗೆ ಕೊಟ್ಟು ಆಮೇಲೆ ನೀವೇನಾದ್ರೂ ಮಾಡ್ಕೊಳ್ಳಿ. ಈಗ ಹೋರಾಟ ಶುರುವಾಗಿದ್ದು ಕುಣಗಲ್ನಲ್ಲಿ. ಪಾಪ ವೈಕೆ ರಾಮಯ್ಯ, ಉಚ್ಚಮಾಸ್ತಿಗೌಡರು ಅವರು ನ್ಯಾಷನಲ್ ಹೈವೇಗೆನೆ ಅಣೆಕಟ್ಟು ಕಟ್ಟಿ ಇದನ್ನ ತಡೆಗೋಡೆ ನಿರ್ಮಾಣ ಮಾಡಿ ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದವರು. ಅವರಿಂದ ಇವತ್ತು ನಾವೆಲ್ಲ ನೀರ್ ನೋಡ್ತಾ ಇದ್ವಿ. ಶಿರಾದವ್ರು ನಮ್ದು ಅಲೋಕೇಶನ್ ಇಲ್ಲ, ನಮ್ದೆಲ್ಲ ಏನು ಯಾವ ಬೇಸಿನ್ ಇದು? ಕೃಷ್ಣಾ ಬೇಸಿನ್. ನಾವು ಕೃಷ್ಣಾ ಬೇಸಿನ್ ಇರೋರು. ಈ ರಂಗನಾಥಪ್ಪನವರು, ಈ ಜಯಚಂದ್ರ ಅವರು, ಈ ಮೂಡ್ಲಿಗಿರಿಯಪ್ಪನವರು. ಮೂಡ್ಲಿಗಿರಿಯಪ್ಪ ಮೊದ್ಲು ಆ ಚಂದ್ರನವ್ರು, ನಮ್ ಚಂದ್ರನವ್ರು ಹೊರಟೋದ್ರು ಸೀರಣ್ಣವ್ರ ಜೊತೆ. ಅವ್ರನ್ನ ಪಾಪ ಕಾಲ್ನಡಿಗೆ ಮೂಲಕ ಕರ್ಕೊಂಡು ಹೋಗಿ ಸರ್ವೆ ಮಾಡಿಸುವಂತವ್ರು ಮೂಳಗಿರಿಯಪ್ಪನವ್ರು. ಇವರೆಲ್ಲರ ಹೋರಾಟದ ಫಲದಿಂದ ಇವತ್ತು ನಮ್ ತಾಲೂಕಿಗೆ ಹೇಮಾವತಿ ಬರಲಾಗಿದೆ. ಶಿರಾ ಜನ ನೀರು ಕುಡಿತಾ ಇದ್ದಾರೆ. ಮದ್ಲೂರು ಇವತ್ತು ಸುಮಾರು ಅಲ್ಲಿಂದ ಅಲ್ಲಿ ಬರೋಕೆ ಎಷ್ಟು ಒಂದು 24-25 ಕೆರೆ ಕುಂಟೆಗಳಿರ್ಬೋದಾ ಅಲ್ವಾ? ಕೆರೆ ಕಟ್ಟೆಗಳೆಲ್ಲ ದೊಡ್ಡ ದೊಡ್ಡ ಎಲ್ಲ ಅಲ್ಲಿ ಕೋಡಿ ಬಿದ್ಮೇಲೆ ಇಲ್ಲಿ ನೀರ್ ಬರ್ಬೇಕು ಅಲ್ವಾ ಅಣ್ಣ? ಅವ್ರು ಹೋಗಿ ಕಸ ಕ್ಲೀನ್ ಮಾಡ್ತಿರ್ತಾರ ಪಾಪ ನಮ್ ನರಸಿಂಹಮೂರ್ತಿ ಪ್ರತಿ ಸರಿ ಆ JCB ಅವು ಇವು ತಗೊಂಡೋಗಿ ಬೇಗ ನೀರು ಬರ್ಲಿ ನಮ್ಮೂರಿಗೆ ಅಂತಲ್ಲ. ನಾನ್ ನೋಡ್ತಾ ಇರ್ತೀನಿ. ಬಹಳ ಅಭಿಮಾನ ಅವರಿಗೆ.
ಬಹಳ ಕೆಲಸ ಮಾಡ್ತಾ ಇರ್ತಾರೆ ಆ ಊರಿನ ಪರವಾಗಿ. ಅದ್ರಲ್ಲೂ ಆ ಕೆರೆಗೆ ನೀರ್ ಬರ್ಬೇಕು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟ್ ಅವ್ರಿಗೆ. ಅಲ್ಲಿಗೆ ನೀರ್ ಬಂದ್ರೆ ನಮ್ಗಿನ್ನ ಜಾಸ್ತಿ ನಮ್ಮ ರಘುವೀರ ರೆಡ್ಡಿ ಅವ್ರು ಹೇಳ್ತಾರೆ, ಜಾಸ್ತಿ ಆಂಧ್ರದವ್ರಿಗೆ ಅನುಕೂಲ ಅಂತ ಹೇಳಿ. ರೊಳ್ಳೆ, ಈ ಅಗಳಿ ಅವ್ರಿಗೇನೆ ಜಾಸ್ತಿ ಸೀಪೇಜ್ ಬರುವಂತದ್ದು, ಬಾವಿಗಳೆಲ್ಲ ನೀರ್ ಬಂದಿದೆ. ಅದರಿಂದ ಯಾರಿಗಾದ್ರೂ ಉಪಯೋಗ ಆಗ್ಲಿ, ಒಬ್ರು ಉಪಯೋಗ ಆಗ್ತಾ ಇದೆಯಲ್ಲ ಅನ್ನುವಂಥದ್ದು ಬಹಳ ಮುಖ್ಯ. ಮತ್ತೆ ಈಗ ನಮ್ಮ ತಿಪ್ಪಣ್ಣವರು ಹೇಳ್ತಾ ಇದ್ರು, ಇಲ್ಲಿ ಕಾಮಗುಂಡಳ್ಳಿ ಕೆರೆಗೆ ನೀರ್ ಬಂದಿದೆ ಅಣ್ಣ, ಈ ಮುಂದೆ ಕೆರೆ.